Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮನೋರೋಗಕ್ಕೆ ಮದ್ದು ಯಾವುದು ಅಂದರೆ ಈ ನಕ್ಷತ್ರ ತೋರಿಸ್ಬೋದಪ್ಪ.
ಹ್ಮ್
ಮನೋರೋಗಿಗಳು ಯಾರು ಅಂದರೆ ಈ ನಕ್ಷತ್ರದನ್ನು ತೋರಿಸ್ಬೋದು.
ಹ್ಮ್
ಆ ಯಾಕೆ ಮನೋರೋಗಿ ಆಗಿದ್ದೀವಿ ನಾವು, ಚೆನ್ನಾಗಿದ್ದೀವಲ್ಲ ಅಂತ ಅಂದ್ಕೊಂಡ್ರೆ ನಾನು ಮುಂದೆ ಕೂತ್ಕೊಂಡು ತೋರಿಸ್ತೀನಿ, ಐದೇ ನಿಮಿಷದಲ್ಲಿ ಕೂರಿಸ್ಬಿಡ್ತೀನಿ ಕತ್ತು ಬಗ್ಸಿ.
ಹ್ಮ್
ಯಾಕೆಂದ್ರೆ ಅವ್ರು ಮೀಟ್ರ್ ಎಲ್ಲಿ ಓಡ್ತಾ ಇದೆ ನಮ್ಗೆ ಗೊತ್ತಾಗತ್ತೆ. ನಮ್ಮ ಹತ್ರ ಯಾವುದೇ ಕಾರಣಕ್ಕೂ ಬಲ ಯಾವುದೇ ಕಾರಣಕ್ಕೂ ಅಲ್ಲಾಡ್ಸೋಕೆ ಆಗಲ್ಲ. ಯಾಕೆ ಮಾತು ಚಾಲೆಂಜಾಗಿ ಹೇಳ್ತೀನಿ ಅಂದರೆ, ಅವ್ರನ್ನ ಉತ್ಪ್ರೇಕ್ಷೆಯಾಗಿ ಕೆಟ್ಟದಾಗಿ ಹೇಳಬೇಕು, ಅವ್ರು ಕಂಡಮ್ ಮಾಡಬೇಕು ಪ್ರಶ್ನೆ ಅಲ್ಲ.
ಹ್ಮ್ ಹ್ಮ್
ಅವ್ರನ್ನ ಮುಚ್ಚಿಟ್ಕೊಂಡು ಅವರೇ ಅನುಭವಿಸ್ಕೋತಾರೆ ಅಲ್ವೇನಮ್ಮ?
ಹ್ಮ್ ಹ್ಮ್
ಡಾಕ್ಟರ್ ಹತ್ರ ಹೋದಾಗ ನಾನೇನೋ ಚೆನ್ನಾಗಿದ್ದೀನಿ, ನಾನು ಯಾಕೆ ಬಂದೆ ಅಂತಾರೆ.
ಹೌದು. ಹ್ಮ್
ಹಾಗಾಗಿ ವಿಷಯ ಇಷ್ಟೇ, ನಾವು ಮೊದಲು ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ತಕ್ಕಂತಹ ವಿಚಾರದಲ್ಲಿ ಪ್ರಯತ್ನ ಪಟ್ಟಾಗ ನಮಗೆ ಏನು ತಪ್ಪಾಗಿದೆ ಅಂತಕ್ಕಂತಹ ವಿಷಯಕ್ಕೆ ಈ ನಾಲ್ಕು ನಕ್ಷತ್ರಗಳನ್ನು ನೀವು ಗಮನದಲ್ಲಿ ಇಟ್ಕೊಳ್ಳೋದು, ಗಮ ಕಾರ್ಯಕ್ರಮನ ಗ್ರಹಿಸ್ತಕ್ಕಂಥದ್ದು, ಅರ್ಥ ಮಾಡ್ಕೊಳ್ತಾ ಮಟ್ಟಕ್ಕೆ ಹೋಗಿ. ಯಾಕೆಂದರೆ ಕಾರ್ಯಕ್ರಮ ಇದು ಒಂದು ಸಂದೇಶ ಏನಪ್ಪ ಅಂದರೆ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮ ಯಾವುದು ಅಂದರೆ Arogya Rahasya. ಇದು ಪ್ರಪಂಚದಲ್ಲಿ ಎಲ್ಲೂ ಓಪನ್ ಆಗಿಲ್ಲ. ಇದು ನಿಮಗೆ ಓಪನ್ ಆಗಿ ನಿಮ್ಗೆ ಸಿಗ್ತಾ ಇದೆ ಅಂದರೆ ನಿಮ್ಗೆ ಖುಷಿ ಅಂತ ಅಂದ್ಕೊಳ್ಳಿ. ಯಾಕೆ ಅಂದರೆ ಎಲ್ಲದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಸಿಕ್ಕತ್ತೆ, ನಿಮ್ಮದ್ರ ಬಗ್ಗೆ ಡೀಟೇಲ್ಸ್ ಎಲ್ಲೂ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ಏನು ಹೇಳ್ತೀಯಮ್ಮ?
ಹೌದು ಹೌದು.